ಅಮ್ಮ, ಎಲೆಕ್ಷನ್ ಬಂತು, ಏನೋ ತಲೆ ಕೆಡ್ಸ್ಕೊಂಡಿದ್ದಾರೆ, ಯಾರಿಗೆ ಓಟ್ ಹಾಕ್ಬೇಕೇನು ಅಂತ?
ನಮ್ಗೆ ಗುರುಲಕ್ಷ್ಮಿ ಕಾಸೆ ಬರೋದು, ಯಾವ ಓಟ್ ಹಾಕುವ ಅವ್ರಿಗೆ?
ಹಾ ಹ್ಮ್
ಒಂದ್ ಅಪ್ಪನೂ ಬರ್ಲಿಲ್ಲ. ಓ ಯಾತ್ ಯಾತ್ರ ಓಟ್ ಹಾಕುವ ಅವ್ರಿಗೆ?
ಹಾ ಓ, ಈಗೇನು ಗ್ಯಾರಂಟಿ ನಿಮಗೆ ಬರ್ತಿಲ್ಲ, ಏನ್ ಪ್ರಯೋಜನ ಆಗ್ತಿಲ್ಲ?
ಹಾವ್ ಹಾಕಲ್ಲ. ಏನು ಪ್ರಯೋಜನ ಇಲ್ಲ, ಅಕ್ಕಿದು ಇಲ್ಲ, ಗು- ಗುರುಲಕ್ಷ್ಮಿದು ಇಲ್ಲ.
ಹ್ಮ್ ಈಗ ನಿಮ್ M P D K Suresh ಕೇಳಿದ್ರ ಅವ್ರನ್ನೇನಾದ್ರು?
ಅವ್ರನ್ನೇನ್ ನಾವು ಕೇಳುವಪ್ಪ, ಕಂಡಿದ್ದೇವೆ ನಾವು ಕೇಳೋಕ್ ಅವ್ರನ್ನ?
ಹಾ, ಸಿಗ್ಲಿಲ್ಲ ನಿಮ್ಗೆ?
ಕೇಳಲಿಲ್ಲ.
ಹಾ, ಈ ಸರ್ತಿ ಏನು ಯಾರಿಗೆ ಓಟ್ ಹಾಕ್ಬೇಕು ಅನ್ಕೊಂಡಿದ್ರಿ, ಏನು ಯೋಚನೆ ಮಾಡಿದಿರಿ?
ಏನು ಯೋಚನೆ ಮಾಡೋಣ, ಒಬ್ರಿಗೂ ಹಾಕಲ್ಲ.
ಹಾಕೋದಿಲ್ಲ ನೀವು?
ಹಾಕುದಿಲ್ಲ, ಹಾಕಲ್ಲ.
ಓಟ್ ಹಾಕ್ಬೇಕಲ್ಲಮ್ಮ? ಹಾ, ಈಗ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಬಂದಿದ್ದಾರೆ, ಸ್ಪರ್ಧೆ ಮಾಡ್ತಿದ್ದಾರೆ.
ಹಾ,
ದೇವೇಗೌಡರ ಅಳಿಯ, ಈ ಜಯದೇವ ಹಾಸ್ಪಿಟಲ್ ಅಲ್ಲಿ ಡೈರೆಕ್ಟರ್ ಆಗಿದ್ರು, ಬಹಳ ಜನರಿಗೆಲ್ಲ ಹೆಲ್ಪ್ ಮಾಡಿದ್ರು ಅವರು. ಗೊತ್ತಾ ಅವ್ರ ಬಗ್ಗೆ ನಿಮ್ಗೆ?
ಗೊತ್ತಿಲ್ಲ ಕಣಪ್ಪ.
ಗೊತ್ತಿಲ್ಲ.
ಕುಮಾರಸ್ವಾಮಿ ಗೊತ್ತು, ಅವ್ರು ಇದ್ ಮಾಡಿರೋದು ಗೊತ್ತಿಲ್ಲ, ಗೊತ್ತಿಲ್ಲ.
ಹಾ, ಅವ್ರು ಗೊತ್ತಿಲ್ಲ ನಿಮ್ಗೆ? ಮೇಡಮ್, ನಿಮ್ಗೆ ಗೊತ್ತಾ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು?
ಗೊತ್ತಿಲ್ಲಪ್ಪ.
DK suresh ಗೊತ್ತಾ?
ಗೊತ್ತು.
ಮಂಜುನಾಥ್ ಅವ್ರು ಗೊತ್ತಿಲ್ಲ ನಿಮ್ಗೆ?
ಗೊತ್ತಿಲ್ಲ.
ದೇವೇಗೌಡರ ಅಳಿಯ
ಹಾ, ಗೊತ್ತಿಲ್ಲ, ಗೊತ್ತೇನೋ ಏನೋ ಗೊತ್ತಿಲ್ಲ.
ಗೊತ್ತಿಲ್ಲ ನಿಮ್ಗೆ?
ಗೊತ್ತು, ಅವ್ರಿಗೆ ಗೊತ್ತಿಲ್ಲ.
ನಮ್ಮ ಪ್ರಾಣ ಇರೋವರೆಗೂ ಸುರೇಶ್ ಸರ್ಗೆ ಓಟ್ ಹಾಕೋದು.
ಹ್ಮ್, ಯಾಕೆ?
ಯಾಕೆಂದ್ರೆ ನಮ್ಗೆ ಅವರೆಲ್ಲ ಕುಮಾರಸ್ವಾಮಿ ಮನೆ ಮೂರು ಸತಿ ಹೋಗಿದ್ದೆ, ನನ್ನ ಮಗನ್ಗೆ ಆಕ್ಸಿಡೆಂಟ್ ಆದಾಗ ಏನು ಉಪಯೋಗ ಮಾಡದೆ ಹೋದ್ರು. ನಮ್ಗೆ ಇಲ್ಲಿ ತಳದೇ ಇಲ್ಲ, ಅವ್ರೆ ಓಡೋದ್ರು ಮನೆ ತಗ ಇಷ್ಟೊತ್ತಲ್ಲಿ ಹೋದ್ರು ಅವ್ರನ್ನ ನೋಡಿ ಕಷ್ಟ ಕೇಳ್ಬೋದು, ಅವ್ರನ್ನೆಲ್ಲ ನಾವು ಕೇಳೋಕ್ಕಾಗಲ್ಲ. ಏನು ನನ್ನ ಪ್ರಾಣ ಇರೋವರೆಗೂ ಸುರೇಶ್ಗೆ ಓಟು.
ಇವ್ರು ಗೊತ್ತಾ ಡಾಕ್ಟರ್ ಸಿ ಎನ್ ಮಂಜುನಾಥ್ ಗೊತ್ತಾ?
ಅವರು ಚೆನ್ನಾಗಿ ಗೊತ್ತು, ಆದ್ರೆ ನನ್ನ ಮಗನ ಅದೇ ಹಾಸ್ಪಿಟ್ಲಿಗೆ ಹಾಕೊಂಡಿದ್ದೆ, ಏನು ಉಪಯೋಗ ಮಾಡದೆ ಹೋಗ್ಬಿಟ್ರು.
ಹೌದಾ?
ನಮ್ಮ ನಾವು ಬಡವರು ಹೋದ್ರೆ ಅವ್ರಿಗೆ ಕೇವಲ. ನನ್ನ ಮಗ ಭಾಳ ಬದುಕೋ ಮಗ, ಮೂರು ತಿಂಗಳು ಆರು ತಿಂಗಳು ಅಲ್ಲಿದ್ದೆ. ಆಮೇಲೆ ಆ ತಮ್ಮಣ್ಣನವ್ರನ್ನ ಹೇಳಿ ಅವ್ರು ಹಳ್ಳಿದಾಗೆಲ್ಲ ಕಳ್ಸಿದ್ರು, ನೋಡಿದೆ, ದುಡ್ಡು ಕಟ್ಬಿಟ್ಟು ವಾಸ ಮಾಡ್ಕೊಬಂದೆ. ಅಂದರೆ ನಮ್ಗೆ ಸುರೇಶ್ ಅಂದರೆ, DK suresh ಅಂದರೆ ನಮ್ಮ ಮನೇಲಿದ್ದಂಗೆ ದಡಾರ್ನ ಹೋಗ್ಬೋದು, ಕಷ್ಟ ಹೇಳ್ಕೊಬೋದು ನಾವು ಕಂಡಿರೋ ಮಟ್ಟಿಗೆ. ಇನ್ನು ಆ ಥರ ಮಾಡುವಾಗ ಇನ್ನು ಬೇರೆಯವ್ರ ಕಡೆ ಹೋಗತ್ತೆ ಅವ್ರನ್ನ ಬಿಟ್ಟು. ನನ್ನ ಪ್ರಾಣ ಇರೋವರೆಗೂ ಅವ್ರಿಗೆ ಓಟ್ ಹಾಕ್ತೀನಿ.
ಸುರೇಶ್ ಅವರಿಗೆ ಹೆಲ್ಪ್ ಆಗಿದೆ, ಅದಕ್ಕೆ ಓಟ್ ಹಾಕ್ತಿದ್ದೀರಿ.
ಹಾಂ, ಹಾಂ, ಯಾಕೆ ನಿಮ್ಗೆ ಉಪ್ಪು ಕೊಟ್ಟವ್ರು ಮುಪ್ಕಡೆ ನೆನಿಬೇಕು ಕಷ್ಟ. ಅವ್ರು ಯಾರೇ ಏನೇನು ಮಾಡ್ತಾರ ನನ್ನ ನನ್ನ ಉದ್ದೇಶದಲ್ಲಿ. ಒಂದು ಸತಿ ಮೂರು ಸಾವಿರ ಕೊಟ್ರು, ಒಂದು ಸತಿ ಹತ್ತು ಸಾವಿರ ಕೊಟ್ಟರು, ಇದಕ್ಕಿಂತ ಇನ್ಯಾರೇ ಕೊಡ್ತಾರ? ಕುಮಾರಸ್ವಾಮಿ ಮನೆ ತಾವು ಕೂತಿದ್ದೀನಿ ಹನ್ನೆರಡು ಗಂಟೆ ಗಂಟೆ ನೀರಿಲ್ಲ, ಏನೋ ಕುಡಿ ಇವರು ಸತೀಶ್ ಅಂತವ್ರೆ ನೋಡ, ಅವ್ರಿಗೆ ಕೇಳ್ಕೊಳಪ್ಪ, ಏನಪ್ಪ ನಿಮ್ಮ ಕಷ್ಟ ಅಂತ ಕೇಳಲ್ರು. ಎಲೆಕ್ಷನ್ ಏನು ಮಾತ್ರ ನಮ್ಗೆ ಓಟ್ ಹಾಕ್ರಿ, ನೀವು ಅಶೋಕ ಇವ್ರು ಕುಮಾರಸ್ವಾಮಿನ ಅವರು ಇವರು ಅಂತ ಗೊತ್ತಿಲ್ಲ, ಸುರೇಶ್ ಅನ್ನೋದು ನಾವು ಕಂಡಿದ್ದೀವಿ, ನಮ್ಮ ಕಷ್ಟಕ್ಕೆ ಆಯ್ತಾರೆ ಅನ್ನೋ ಭರವಸೆ ಅದೇ. ಈ ಕೋಡೋಳಿ ಸಾವಿರಾರು ಜನ ಇನ್ನೆಲ್ಲ ಅವ್ರದ್ದೇ, ಈ ರೋಡ್ಗಳೆಲ್ಲ ಅವ್ರದ್ದೇ, ಇನ್ನು ಅವ್ರನ್ನ ಬಿಟ್ಬಿಟ್ಟು ಇನ್ಯಾರ್ಗೆ ಹೋಗುವ ಏನು ಅನ್ನೋದು ನಮ್ಮ ಕನಕಪುರ ತಾಲೂಕಿನಲ್ಲಿ ಅವ್ರನ್ನ ಬಿಟ್ರೆ ಅವ್ರಿಗೆ ಓಟ್ ಹಾಕ್ತಾರೆ, ಅವ್ರು ಹಾಳಾಗಿ ಹೋಗ್ಬಿಡ್ತಾರೆ.
ನನ್ನ ಜೊತೆಗೆ ಮತ್ತೊಬ್ರು ಗ್ರಾಮಸ್ಥರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವರ ಅಭಿಪ್ರಾಯ ಏನು ಅಂತ ಕೇಳೋಣ. ಸರ್, ಈ ಬಾರಿ ಬೆಂಗಳೂರು ಗ್ರಾಮಾಂತರ ಇಡೀ ರಾಜ್ಯದ ಗಮನ ಸೆಳೀತಾ ಇದೆ, ಪ್ರತಿಯೊಬ್ಬರಿಗೂ ಕೂಡ ಬಹಳ ಕುತೂಹಲ ಇದೆ. ಕನಕಪುರ DK suresh ಅವರ ಕರ್ಮಭೂಮಿ, ಜನ್ಮಭೂಮಿ ಎಲ್ಲವೂ ಕೂಡ ಹೌದು. ಈ ಭಾಗದವರಾಗಿ ನೀವೇನ್ ಹೇಳ್ತೀರಿ?
ಸರ್, ಕನಕಪುರ ಒಂದು ದೇಶ ಎಲ್ಲ ಗಮನಿಸ್ತಾ ಇದೆ ಅನ್ನೋದು ಸುಳ್ಳು.
ಹ್ಮ್
ಇಡೀ ದೇಶನೇ ಮೋದಿ ಕಡೆ ಇದೆ.
ಹ್ಮ್
ನಮ್ದು ಕನಕಪುರ ಗ್ರಾಮಾಂತರ ಅಂದಾಕ್ಷಣಕ್ಕೆ ಇಲ್ಲಿರೋರು ಎಂ ಪಿನೇ, ಮಂಡ್ಯದಲ್ಲಿ ನಿಂತಿರೋರು ಎಂ ಪಿನೇ, ಮೈಸೂರಲ್ಲಿ ನಿಂತಿರೋ ಒಡೆಯರು ಎಂ ಪಿನೇ.
ಹ್ಮ್
ಹಾಗೆ ಎಲ್ಲಾ ಕಡೆನೂ ಕೂಡ ಬಿಜೆಪಿ ಏಂತಕ್ಕೆ ಬೇಕಾಗಿದೆ ಅಂದ್ರೆ ದೇಶದ ಭದ್ರತೆ, ದೇಶದ ಏಕತೆ.
ದೇಶದಲ್ಲಿ ಇರ್ತಕ್ಕಂಥ ಎಲ್ಲರನ್ನೂ ಒಗ್ಗೂಡಿಸಿ ಒಂದೇ ಕಡೆ ತೊಗೊಂಡೋಗ್ತಾ ಇರತಕ್ಕಂಥದ್ದು ಒಂದು ಅಂದ್ರೆ ಏನಾದ್ರು ಇದ್ರೆ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿ. ಇಲ್ಲಿ ನರೇಂದ್ರ ಮೋದಿ ಅವರು ಬಂದಾಗಿಂದ ದೇಶ ಸುಭಿಕ್ಷವಾಗಿದೆ. ಎಲ್ಲ ದೇಶಗಳು ನಮ್ಮನ್ನ ಏನು ಆವಾಡಿಗರು ದೇಶ ಅಂತಿದ್ವಿ, ಏನು ನಮ್ಮನ್ನ ಭಿಕ್ಷುಕರ ದೇಶ ಅಂತಿದ್ವಿ, ಇವತ್ತು ಅದು ಹೋಗಿದೆ. ರೆಡ್ ಕಾರ್ಪೆಟ್ ಹಾಕಿ ದೇಶನ ಕರೆದು ನೋಡೋ ಮಟ್ಟಕ್ಕಾಗಿದೆ. ಮತ್ತೆ ಬುದ್ಧಿವಂತರಿರ್ತಕ್ಕಂಥ ಜಗತ್ತಿವತ್ತು. ಏನ್ ಇವತ್ತು ನಾನೂರು ಸೀಟ್ ತಗೋತೀವಿ ಅಂತ ಹೇಳಿದಾರೆ ಅಂದ್ರೆ ಅದು ನಾನ್ ತಗೊಳ್ಳೋದಂತಲ್ಲ, ಜನರೇ ಹೇಳಿದಾರೆ ನಿಮ್ಗೆ ನಾನೂರು ಸೀಟ್ ಕೊಡ್ತೀವಿ ಅಂತ. ಒಂದು ನಮ್ಮದೇ ದೇಶದಲ್ಲಿರ್ತಕ್ಕಂಥ ರಾಮನ ಜನ್ಮಭೂಮಿ ಆಗೋದಕ್ಕೆ ಒಬ್ಬ ಅಕ್ಬರ್ ಹೊಡೆದಾಕ್ತಾನೆ. ಅದೇ ಒಂದು ಕಾಂಗ್ರೆಸ್ ಸರ್ಕಾರ ಎಪ್ಪತ್ತು ವರ್ಷ ಮಸೀದಿ ಹೊಡೆದ ಕಾರಣಕರ್ತರು ಅವರೇನೆ. ಮಸೀದಿ ಅಲ್ಲ ಅದು ದೇವಸ್ಥಾನ ಅಂತ ಹೇಳಿದವರು ಕಾಂಗ್ರೆಸ್ನವರೇ. ಅದನ್ನ ಕೇಸ್ ಹಾಕಿ ನಡೆಸ್ಕೊಡೋದಕ್ಕೆ ಕೋರ್ಟ್ಗೆ ಇಡೋದು ಲಾಯರ್ನ ಕಾಂಗ್ರೆಸ್ನವರೇ, ಆಪೋಸಿಟ್ ಅವ್ರಿಗೆ ಹೇಳ್ಕೊಡೋದನ್ನು ಕಾಂಗ್ರೆಸ್ನವ್ರು. ಇದನ್ನ ಮಾಡ್ಕೊಂಡು ಬಂದಿದ್ದಾರೆ ಹೊರತು ಮಾತೆತ್ರ ಮೀಸಲಾತಿ ಮೀಸಲಾತಿ ಅಂತ ಹೇಳಿ ನಮ್ಮಲ್ಲಿರ್ತಕ್ಕಂಥ ಏನ್ ಅಲ್ಪಸಂಖ್ಯಾತರು ಇದ್ದಾರೆ ಇವತ್ತು ಭಾರತ ದೇಶದಲ್ಲಿ. ನಾನು ಕನಕಪುರಕ್ಕೆ ಒಂದು ಕೇಳ್ತಿಲ್ಲ, ಏನ್ ಮುಸ್ಲಿಮ್ಸು ಮುಸ್ಲಿಮ್ಸು ಭಾರತ ವಿಭಾಗ ಆದಾಗ ಮಹಾತ್ಮ ಗಾಂಧೀಜಿ ಹೇಳಿದ್ರು ನನ್ನ ಬಾ ದೇಹನ ಎರಡು ತುಂಡಾಗಿ ಅಂತೇಳಿ, ಮಾಡ್ಲೇ ಇಲ್ಲ. ಗಾಂಧೀಜಿಯವರ ನನ್ನ ಮನಸ್ಸನ್ನ ಕಿತ್ತು ಬಿಸಾಡಿದ್ರು ಕಾಂಗ್ರೆಸ್ನವರು, ಅವ್ರಿಗೆ ಯಾವುದೇ ತರ ಸೌಜನ್ಯತೆ ಇಲ್ಲ. ಇವತ್ತು ಯಾತಕ್ಕೋಸ್ಕರ ಮಂಜುನಾಥ್ ಗೆಲ್ಬೇಕು ಅಂದ್ರೆ ಬರೀ ಮಂಜುನಾಥ್ ಒಬ್ಬ ಹೆಸರಲ್ಲ, ನರೇಂದ್ರ ಮೋದಿನ ಬಲಪಡಿಸ್ಬೇಕು. ಇವತ್ತು ಆಕಾಶ ನಾವ್ ಯಾರು ಓಡಾಡಕ್ಕಾಗಲ್ಲ ರೀ. ಆಕಾಶದ ಮೇಲೆ ನಿಂತ್ಕೊಂಡು ನೋಡೋದಿಕ್ಕೆ ಫ್ಲೈಟಲ್ಲಿ ಹೋಗೋಕ್ಕೆ ಶ್ರೀಮಂತರಿಗಾದ್ರೆ ಭೂಮಿಲಿ ಓಡಾಡೋದಕ್ಕೆ ರೈಲ್ ಮಾಡಿದ್ದಾರೆ. ರೈಲಲ್ಲಿ ಜರ್ನಿ ಮಾಡಿದವನು ಗೊತ್ತಾಗ್ತದೆ ಎಲ್ಲಿ ನಾವು ಅಭಿವೃದ್ಧಿ ಆಗಿದ್ದೀವಿ ಅಂತ. ರೈಲ್ನಲ್ಲಿ ನೋಡಬೇಕು ದೇಶನ. ಇವತ್ತು ಜಮ್ಮು ನಮ್ದಲ್ಲ ಆಗಿತ್ತು, ಇವತ್ತು ನಮ್ದು. ಕಾಶ್ಮೀರ ನಮ್ದಾಗಿರ್ಲಿಲ್ಲ, ಇವತ್ತು ನಮ್ದು. ಇವತ್ತು ಸಿ ಎ ಕಾನೂನು ತೆಗಿಬೇಕು. ಯಾಕೆ ತೆಗಿಬೇಕು ಅಂದ್ರೆ ನಮ್ಮಲ್ಲೇ ಒಡಕಲು ಮಾಡ್ತಾ ಇದ್ದಾರೆ. ನಾನು ಕಾಂಗ್ರೆಸ್ನವ್ರ ಭ್ರಷ್ಟಾಚಾರ ಎಷ್ಟಿದೆ ಅಂದ್ರೆ ಆಕಾಶದಿಂದ ಭೂಮಿ ಬಗದ್ರೂ ಕೂಡ ಭ್ರಷ್ಟಾಚಾರ ಇದೆ. ಮೋದಿಯವರ ಹತ್ರ ಒಂದೇ ಒಂದು ಭ್ರಷ್ಟಾಚಾರ ತೋರಿಸಿ ನೋಡೋಣ. ಟೂ ಜಿಸಮ್ ಹಗರಣ, ಹೆಲಿಕಾಪ್ಟರ್ ಹಗರಣ, ಮೇವು ಹಗರಣ ಎಲ್ಲ ಇಂಡಿಯಾ ಒಕ್ಕೂಟ ಅಂತ ಮಾಡಿದ್ರು, ಎಲ್ಲಿ ಉಳಿತು? ಕೌರವರು ಯಾವತ್ತೂ ಉಳಿಯದ, ಪಾಂಡವರೇ ಉಳಿಯೋದು. ಈ ದೇಶ
ಈ ಲೋಕಲ್ ಇಲ್ಲಿಗೆ ಸಂಬಂಧಪಟ್ಟ ಮಾತಾಡೋದಾದ್ರೆ ಹೇಗಿದೆ ಪೈಪೋಟಿ, ಹೇಗಿದೆ ಅನ್ಸುತ್ತೆ ನಿಮ್ಗೆ?
ಪೈಪೋಟಿ ಅಂದ್ರೆ ಇಲ್ಲಿವರೆಗೂ ನಮಗೆ ಪೈಪೋಟಿ ಆಗಿ ಬಂದಿರಲಿಲ್ಲ. ಇವತ್ತು ಜೆ ಡಿ ಎಸ್ ಕನಕಪುರದಲ್ಲಿ ಅಸ್ತಿತ್ವ ಉಳಿಸ್ಕೊಂಡಿದೆ. ನಾವು ಬಿಜೆಪಿಯವರು ಕೆಲಸ ಮಾಡ್ತಾ ಇದ್ವಿ. ಇವತ್ತು ನಮ್ಮಿಬ್ರು ಜಾಗ ಏನಾಗಿದೆ ಅಂದ್ರೆ ನಮ್ಮ ಗಾಡಿ ನಿಂತಿತ್ತು, ಚಕ್ರ ಇಲ್ದಿರ. ಇವತ್ತು ಎರಡು ಚಕ್ರ ಹಾಕೊಂಡು ಓಡಾಡ್ತಾ ಇದ್ದೀವಿ. ಕೆಲಸ ಚೆನ್ನಾಗಿದೆ. ಮತ್ತೆ ಕೇಂದ್ರ ಸರ್ಕಾರದ ದುಡ್ಡಲ್ಲಿ ಕನಕಪುರ ಅಭಿವೃದ್ಧಿ ಆಗಿದೆ. ಕೇಂದ್ರದಿಂದ ಬಂದಂತ ದುಡ್ಡಲ್ಲೇ ನಮ್ಮ ಕನಕಪುರ ಅಭಿವೃದ್ಧಿ ಆಗಿದೆ. ರಾಮನಗರ ಜಿಲ್ಲೆಗೆ ಅಭಿವೃದ್ಧಿ ಆಗಿದೆ. ರೈತಾಪಿಗಳಿಗೆ, ಕಾರ್ಮಿಕರುಗಳಿಗೆ ಎಲ್ಲರಿಗೂ ಕೂಡ ಕೇಂದ್ರ ಸರ್ಕಾರದಲ್ಲಿ ಧೋರಣೆ ಮಾಡಿದ್ರೇ ಕನಕಪುರಕ್ಕೆ ಏನು ಸಪ್ರೇಟ್ ಆಗಿ ಏನಿಲ್ಲ, ಕನಕಪುರನೂ ಕೂಡ ಅಷ್ಟೇ ದುಡ್ಡು ಹೆಚ್ಚಿಗೆ ಕೊಟ್ಟಿದ್ದಾರೆ. ಅಭಿವೃದ್ಧಿ ಬಂದಿರೋದೇ ಮೋದಿಯವರಿಂದಲ್ವಾ? ಈಗ ಅದರಲ್ಲಿ ಏನು ಎರಡು ಮಾತಿಲ್ಲ, ಎಲ್ಲರ ಮುಂದೆ ಇದೆ. ಏನ್ರ ದುಡ್ಡು ಅಭಿವೃದ್ಧಿ ಆಗಿದೆ ಅಂದ್ರೆ ಕೇಂದ್ರ ಸರ್ಕಾರದ ದುಡ್ಡು ಕನಕಪುರ ಅಭಿವೃದ್ಧಿ, ರಾಮನಗರ ಅಭಿವೃದ್ಧಿ, ಚನ್ನಪಟ್ಟಣ ಅಭಿವೃದ್ಧಿ, ಮಾಗಡಿ ಅಭಿವೃದ್ಧಿ, ಆನೇಕಲ್ ಅಭಿವೃದ್ಧಿ ಆಗಿದೆ. ಅದರಿಂದ ಮಂಜುನಾಥ್ ಅವ್ರನ್ನ ಇವತ್ತು ಬುದ್ಧಿವಂತರುಗಳು, ಬುದ್ಧಿಜೀವಿಗಳು ಗೆಲ್ಲಿಸ್ಕೊಡ್ಬೇಕಾಗ್ತದೆ. ಗೆದ್ದ ಮೇಲೆ ದೇಶಕ್ಕೆ ಬಲ ಪಡಿಸ್ಕೊಳ್ಳುವಂತ ಕೆಲಸ ಆಗ್ತದೆ ಅಂತ ನಾನು.
ಡಿ ಕೆ ಸುರೇಶ್ ಅವರು ಹೇಗೆ ಕೆಲಸ ಮಾಡಿದಾರೆ ಹೇಗೆ?
ಸರ್ಕಾರ ಇದ್ದಾಗ ಸರ್ಕಾರ ಅನುದಾನ ಕೊಟ್ಟರೆ ಕೆಲಸ ಮಾಡಕ್ ಸಾಧ್ಯ ಆಗ್ತದೆ. ಕೇಂದ್ರದಲ್ಲಿ ಹತ್ತು ವರ್ಷ ನರೇಂದ್ರ ಮೋದಿ ಅವರು ಇದ್ರು, ಸಾವಿರಾರು ಕೋಟಿ ಕನಕಪುರ ಕೊಡುಗೆ ಕೊಟ್ಟಿದ್ದಾರೆ, ಸಾವಿರಾರು ಕೋಟಿ ಕೆಲಸ ಆಗಿದೆ. ಸರ್ಕಾರ ಇದ್ರೆ ಮಾತ್ರ ತಾನೇ ಕೊಡೋದು. ಯಾಕೆ ಎಪ್ಪತ್ತು ವರ್ಷದಿಂದ ಈ ಕೆಲಸಗಳಾಗಿರ್ಲಿಲ್ಲ? ಇವತ್ತಾಗಿರತಕ್ಕಂಥದ್ದು ಯಾರ್ದು? ಬಿಜೆಪಿ ಗೌರ್ಮೆಂಟ್. ಯಡಿಯೂರಪ್ಪನವರು ಇದ್ದಾಗ ನೂರಾರು ಕೋಟಿ ಕೊಟ್ಟಿದ್ದಾರೆ, ಮೋದಿಯವರು ನೂರಾರು ಕೋಟಿ ಕೊಟ್ಟಿದ್ದಾರೆ, ಸಾವಿರ ಗಟ್ಟಲೆ ಕೋಟಿ ಬಂದಿದೆ ರಾಮನಗರ ಜಿಲ್ಲೆಗೆ. ಅಭಿವೃದ್ಧಿ ಆಗಿದೆ. ರಾಮನಗರ ಜಿಲ್ಲೆ ಏನಾಗಿದೆ ಅಂದ್ರೆ ಸರ್ಕಾರ ಬಿಜೆಪಿ ಇರೋದ್ರಿಂದ ಮೋದಿಯವರಿಂದ ಅಭಿವೃದ್ಧಿ ಆಗಿದೆ.
ಕನಕಪುರದ ಮತ್ತೊಬ್ರು ಗ್ರಾಮಸ್ಥರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, DK suresh ಮತ್ತೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಯಾರ ಪರವಾಗಿ ಒಲವಿದೆ, ಏನಂತೀರಿ? ಪೈಪೋಟಿ ಇದೆ ಅನ್ಸುತ್ತಾ ಹೇಗೆ?
ಖಂಡಿತ ಸರ್, ಖಂಡಿತ ಪೈಪೋಟಿ ಇದೆ. ಆ, ಏನು ಹೇಳಕ್ಕಾಗಲ್ಲ, ನಾವು ಜನಗಳ ಮೇಲೆ ನೋಡ್ಬೇಕು, ಏನು ಹೇಳಕ್ಕಾಗಲ್ಲ. ಯಾಕಂದ್ರೆ ಮಂಜುನಾಥ್ ಅವರು ಎಲ್ಲ ಓದೋರ್ಗೆ ಎಲ್ಲಾರ್ಗು ಇದ್ ಮಾಡಿದ್ದಾರೆ, ಜೊತೆ ಇನ್ಕ್ಲೂಡಿಂಗ್ ನಾನು ನಾನು ಅವ್ರ ಹತ್ರ ಇದನ್ನ ತಗೊಂಡಿದ್ದೀನಿ. ನಾವು ಇಲ್ಲಿ ಓಡಾಡೋದು ನಮ್ಮ ಸಾಹೇಬ್ರಿಗೆನೆ, ಯಾರು ಸುರೇಶ್ ಅವ್ರಿಗೆ ಎಲ್ಪ್ ಇಬ್ರು ಕಡೆನೂ ತಗೊಂಡಿದ್ದೀವಿ.
ಓಕೆ
ಈಗ ನಾವು ನಾವು ಏನು ಹೇಳಕ್ಕಾಗಲ್ಲ, ಮಂಜುನಾಥ್ ಸರ್ ನಮಗೂ ಹೆಲ್ಪ್ ಮಾಡಿದ್ದಾರೆ.
ಓಕೆ
ಸ್ವತಃ ನಾನೇನೆ, ಯಾರೋ ನಮ್ಮೋರು ಗಿಮ್ಮೋರು ಅಂತ ಏನಿಲ್ಲ.
ಆಪರೇಷನ್ ಮಾಡಿಸ್ಕೊಂಡಿದ್ರಾ?
ಹೌದು, ಇಲ್ಲ ಆಪ್ರೇಷನ್ ಇಲ್ಲ, ಇದನ್ನ ಹಾಕ್ಸ್ಕೊಂಡಿದ್ದೀವಿ.
ಹ್ಮ್ ಓಕೆ
ಒಂದು ಹಾರ್ಟ್ ಪ್ರಾಬ್ಲಮ್ ಇತ್ತು, ಹೋದ ರಿಕ್ವೆಸ್ಟ್ ಮಾಡ್ಕೊಂಡು, ನಮ್ಮ ಹತ್ರ ಆ ಟೈಮಲ್ಲಿ ದುಡ್ಡು ಇರಲಿಲ್ಲ, ಹೋಗಿ ರಿಕ್ವೆಸ್ಟ್ ಮಾಡ್ಕೊತ್ಲ ಹೆಲ್ಪ್ ಮಾಡಿದ್ದಾರೆ ಮಂಜುನಾಥ್ ಸರ್.
ಓ, ಅಂದ್ರೆ ಭಾರಿ ಗೊಂದಲಕ್ಕೆ ಸಿಕ್ಕಾಕೊಂಡಿದ್ದೀರಿ.
ಹೌದು, ಖಂಡಿತ
DK suresh ಅವರು ಸಹಾಯ ಮಾಡಿದ್ದಾರೆ, ಆ ಕಡೆ ಮಂಜುನಾಥ್ ಅವರಿಂದನೂ ಸಹಾಯ ಆಗಿದೆ.
ಖಂಡಿತ. ನಮ್ಮ ಸುರೇಶ್ ಅವರು ಇಲ್ಲಿ ಗ್ರಾಮದಲ್ಲಿ ಅವರು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ, ಅವ್ರನ್ನೂ ತೆಗ್ದಾಕಕ್ಕಾಗಲ್ಲ. ಈಗ ನಿಜವಾಗ್ಲೂ ಇಕ್ಕಟ್ಟಿನ ಪರಿಸ್ಥಿತಿ, ಜನಗಳ ಮೇಲೆ ಇದೆಲ್ಲ ಡಿಪೆಂಡೆಂಟ್, ಇಕ್ಕಟ್ಟಿನ ಪರಿಸ್ಥಿತಿ ನಮಗೆ.
ಈಗ ಮಂಜುನಾಥ್ ಅವರು ಹಳ್ಳಿ ಭಾಗಕ್ಕೆ ರೀಚ್ ಆಗಿಲ್ಲ ಅವ್ರ ಹೆಸರು ಅನ್ನೋ ಚರ್ಚೆ ಎಲ್ಲ ಇತ್ತು. ಈಗ ನೀವು ನೋಡಿದ ಹಾಗೆ ನೀವೆಲ್ಲ ಗಮನಿಸಿರ್ತೀರಿ, ಹೇಗೆ ಅವ್ರ ಹೆಸರು ಎಲ್ಲ ಕಡೆ ರೀಚ್ ಆಗಿದೆಯಾ ಹೇಗೆ?
ಖಂಡಿತ ಅವ್ರ ಹತ್ರ ಹೋಗಿ ಸಹಾಯ ಪಡೆದಿರೋರು. ಈಗ ನಾನು ಪಡೆದಿದ್ದೀನಿ, ಈಗ ನಾಲ್ಕು ಜನಕ್ಕೆ ನಾನು ಹೇಳಿದ್ದೀನಿ, ಜಯದೇವ ಆಸ್ಪತ್ರೆಗೆ ಹೋಗಿದ್ದೆ, ಇಂಥ ಪ್ರಾಬ್ಲಮ್ ಇತ್ತು, ಸೊ ಹೆಲ್ಪ್ ಮಾಡಿದ್ದಾರೆ ಮಂಜುನಾಥ್ ಅವರು. ಅದು ನಾವು ಹೆಲ್ಪ್ ಮಾಡ್ಕೊಂಡು ನಾವು ಮಾಡಿಲ್ಲ ಅಂತ ಹೇಳಿಕ್ಕಾಗಲ್ಲ. ಪಕ್ಷ ನಮ್ದು, ಪಕ್ಷ ಕಾಂಗ್ರೆಸ್ ಪಕ್ಷ, ನಾವು ಓಡಾಡ್ತಿರೋದು ಕಾಂಗ್ರೆಸ್ ಪಕ್ಷನೇ. ಹೆಲ್ಪ್ ತಗೊಂಡಿದ್ದೀನಿ. ಈಗ ನಮಗೂ ಗೊಂದಲನೇ, ಈಗ ಏನ್ ಮಾಡೋದು, ಯಾರು ಮಂಜುನಾಥ್ ಅವ್ರನ್ನೂ ಬಿಡಕ್ಕಾಗಲ್ಲ, ನಮ್ಮ ಸಾಹೇಬ್ರನ್ನು ಬಿಡಕ್ಕಾಗಲ್ಲ. DK suresh ಅವರು, ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ಕೆಲಸ ಮಾಡ್ಕೊಟ್ಟಿದ್ದಾರೆ. ಯಾರು ಸಾವಿರ ಜನ ಸಾವಿರ ಹೇಳ್ಬೋದು, ಅವ್ರ ಕೆಲಸ ಅವರು ಚೆನ್ನಾಗಿ ಮಾಡಿದ್ದಾರೆ. ಈಗ ಮಂಜುನಾಥ್ ಅವರು ಎಂಟ್ರಿ ಮಾಡ ಎಂಟ್ರಿ ಕೊಡ್ತಾ ಇದ್ದಾರೆ, ನಾವು ಸಹಾಯ ಪಡೆದಿದ್ದೀವಿ, ನೋಡುವ ಮುಂದೆ ಖಂಡಿತ ಇದೆ.
ಒಂದೊಳ್ಳೆ ಪೈಪೋಟಿ ಇದೆ ಅಂತೀರಿ. ಜೊತೆಗೆ ಹಿರಿಯ ವ್ಯಕ್ತಿ ವ್ಯಕ್ತಿಯೊಬ್ಬರು ಇದ್ದಾರೆ, ಕನಕಪುರ ಭಾಗದವರು, ರಾಜಕೀಯವನ್ನ ಬಹಳ ವರ್ಷಗಳಿಂದ ನೋಡ್ಕೊಂಡು ಬಂದಂತವ್ರು, ಆಗು ಹೋಗುಗಳನ್ನ ನೋಡ್ಕೊಂಡು ಬಂದಂತವ್ರು. ಅವ್ರನ್ನ ಏನ್ ಕೇಳೋಣ, ಏನ್ ಹೇಳ್ತೀರಿ ಸರ್, ನಿಮ್ಮ ಎಲೆಕ್ಷನ್ ಯಾವ ರೀತಿಯಾಗಿದೆ?
ಸರ್, ಎಲೆಕ್ಷನ್ ಏನೂ ಇಲ್ಲ. ಮೂರು ಪಕ್ಷದವರು ಸಂದಿಗಿಂದ ಕಿತ್ತಾಡ್ತಾರೆ, ಸಾಯಂಕಾಲ ಒಂದಾಗೋಯ್ತಾರೆ.
ಹ್ಮ್
ರೈತರುಗಳಿಗೆ ಅಲಿಬೇಕು, ಕೂಲಿ ಮಾಡ್ಕೊಂಡು ಅಲಿಬೇಕು.
ಹ್ಮ್ ಹ್ಮ್
ಹ್ಮ್ ಈಗೆಲ್ಲ ಇವರೆಲ್ಲ ಕೇಳಿದ್ರಿ, ಇವ್ರ ಕಷ್ಟ ಅವರು ಅನುಭವಿಸೋರು. ಓಟ್ ಆಯ್ತು ಅಂದ್ರೆ ಎಲ್ಲೆಲ್ಲಿ ಇರ್ತಾರೋ ಅವ್ರಿಗೆ ಗೊತ್ತಿಲ್ಲ.
ಹ್ಮ್
ನಾವು ಹಾಕೋದೇ ಕಾಂಗ್ರೆಸ್ಸು ಅಷ್ಟೇ.
ಹ್ಮ್ ಯಾಕೆ ಕಾಂಗ್ರೆಸ್ ಯಾಕೆ?
ನಮಗೆ ಯಾವತ್ತು ವೈಯಕ್ತಿಕವಾಗಿ ಏಕವದ್ದೇ ಭಾಷೆ ಬರೋದು ಕನ್ನಡ.
ಹ್ಮ್ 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 ಅಲ್ಲ, ಈಗ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಜಯದೇವ ನಿರ್ದೇಶಕರಾಗಿದ್ರು, ದೇವೇಗೌಡರು ಅಳಿಯ.
ಹ್ಮ್ ಅವ್ರ ಅವರು ನಾವು ನೋಡ್ಲೇ ಅವ್ರು ನಾವು ನೋಡ್ಲೇ ಇಲ್ಲ, ನಮ್ಗೆ ಯಾರು ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಓಕೆ, ಹ್ಮ್ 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 ಅಲ್ಲ, ಈಗ ಮಂಜುನಾಥ್ ಅವ್ರ ಬಗ್ಗೆ ಒಂದೊಳ್ಳೆ ಅಭಿಪ್ರಾಯ ಇದೆಯಲ್ಲ, ಅದಕ್ಕೆ ಪೈಪೋಟಿ ಏನಾದ್ರೂ ಆಗುತ್ತೆ ಅನ್ಸುತ್ತೆ ಹೇಗೆ?
ನಾವು ಹಾಕೋದೇ ಡಿ ಕೆ ಸುರೇಶ್ಗೆ. ಹಾ, ಮಂಜು ಪೈಪೋಟಿ ಆಗೇ ಆಗುತ್ತೆ, ಗೆಲ್ಲುದೇ ಸುರೇಶು.
ಹ್ಮ್ ಹ್ಮ್ ಎಲ್ಲ ಮತ್ತೆ ಸುರೇಶ್ ಅವ್ರೆ ಅಂತೀರಿ.
ಹ್ಮ್ ವಾ.
ಹ್ಮ್ ನೀ- ನೀವೇನ್ ಹೇಳ್ತೀರಿ ಸರ್?
ನಮ್ಮ ಬಾಸೇ ಗೆಲ್ಲೋದು, ನಮ್ಮ D K C Kumar.
ಹ್ಮ್ ಬಾಸ್ ಅಂದ್ರೆ D K Suresh ಅವರು.
ಹೌದು, ಅವರೇ ಗೆಲ್ಲೋದು.
ಹ್ಮ್ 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 ಹೆಂಗೆ ನಿಮ್ ಕನಕಪುರ ಭಾಗದೆಲ್ಲ ಕೆಲಸ ಆಗಿದೆಯಾ?
ಹಾಂ, ಕೆಲಸ ಮಾಡ್ಕೊಟ್ಟೆ, ಒಳ್ಳೊಳ್ಳೆ ಕೆಲಸ ಮಾಡೋರೆ, ಚೆನ್ನಾಗಿ ಮಾಡೋರೆ.
ಹ್ಮ್ ಹ್ಮ್
ಊರು ಹಳ್ಳಿಗಳಿಗೆಲ್ಲ ಬರ್ತಾರೆ, ಪಂಚಾಯತಿಗಳಿಗೆಲ್ಲ ಬರ್ತಾರೆ, ಮಾತಾಡ್ಸ್ತಾರೆ, ವಿಚಾರಿಸ್ತಾರೆ ಜನಗಳ ಕಷ್ಟ ಸುಖ.
ಹ್ಮ್ ಹ್ಮ್ ಓಕೆ.
ಓಕೆ,
ಇವರು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು
ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ನಮಗೆ.
ಹ್ಮ್ ಜಯದೇವ ನಿರ್ದೇಶಕರಾಗಿದ್ರು.
ನಮ್ಗೆ ಗೊತ್ತೇ ಇಲ್ವಲ್ಲ ಅವ್ರು ಯಾರು ಅಂತ.
ಹ್ಮ್ ಈಗ ಹೊರಗಡೆ ಎಲ್ಲ ಈ ನಿಮ್ಮ ಕ್ಷೇತ್ರ ಬಹಳ ಚರ್ಚೆ ಆಗ್ತಿದೆ, ಅಂದ್ರೆ ಪೈಪೋಟಿ ಇದೆ ಅಂತ ಹೇಳಿ.
ಹಾಂ,
ನಿಮ್ಗೆ ಹಾಗ ಅನ್ಸುತ್ತಾ ಪೈಪೋಟಿ ಇದೆ ಅನ್ಸುತ್ತಾ ಅಥವಾ ಒಂದ್ ಸೈಡ್ ಅನ್ಸುತ್ತಾ?
ಪೈಪೋಟಿ ಅಂದರೆ ನಮ್ಮ ನಮ್ಮದೇ ಬರೋದು, ಕಾಂಗ್ರೆಸ್ಸೇ ಬರೋದು.
ಹ್ಮ್ ಪೈಪೋಟಿನಿಲ್ಲ ಅಂತೀರಿ.
ಹಾಂ, ಕಾಂಗ್ರೆಸ್ಸೇ ಎಡ್.
ಒಂದು ವೇಳೆ ಕನಕಪುರ ಸರ್ಕಲ್ ನಲ್ಲಿ ಇರುವಂತ ತರಕಾರಿ ಅಂಗಡಿಯೊಂದರ ಬಳಿ ಇದ್ದೇನೆ. ಇವ್ರನ್ನ ಮಾತನಾಡಿಸಿದಾಗ ನಮಗೆ ಇನ್ನೂ ಚೆನ್ನಾಗಿ ಗ್ರೌಂಡ್ ರಿಯಾಲಿಟಿ ಸಿಗುತ್ತೆ. ಯಾಕಂದ್ರೆ ಪ್ರತಿದಿನದ ಇಲ್ಲಿನ ಆಗು ಹೋಗುವನ್ನ ಗಮನಿಸ್ತಾ ಇರ್ತಾರೆ, ರಾಜಕೀಯದ ಬಗ್ಗೆ ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಿರುತ್ತೆ. ಹೀಗಾಗಿ ಇಲ್ಲಿಯ ವಾಸ್ತವ ವಿಚಾರ ಏನು ಅನ್ನೋದು ನಮಗೆ ಬಹಳ ಚೆನ್ನಾಗಿ ತಿಳಿತಾ ಅವ್ರನ್ನ ಮಾತಾಡ್ಸೋಣ. ಸರ್, ಬಹಳ ಪೈಪೋಟಿ ಇದೆ ನಿಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ. DK suresh ಅವರಿಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಎದುರಾಗಿದ್ದಾರೆ. DK suresh ಅವರು ನಿಮ್ಮ ಕನಕಪುರ ಭಾಗದವರು, ಜೊತೆಗೆ ಅವರ ಅಣ್ಣ ಪ್ರತಿನಿಧಿಸುವಂತ ವಿಧಾನಸಭಾ ಕ್ಷೇತ್ರ. ನಿಮ್ಮ ಒಪಿನಿಯನ್ ಏನ್ ಸರ್, ಏನ್ ಹೇಳ್ತೀರಿ ಈ ಚುನಾವಣೆ ಸಂಬಂಧಪಟ್ಟಾಗೆ?
ನಾವೆಲ್ಲ ಕಾಂಗ್ರೆಸ್ಸೇ ಸರ್.
ಹ್ಮ್
ಕಾಂಗ್ರೆಸ್ ಬಗ್ಗೆನೇ ನಾವು ಇಲ್ಲೆಲ್ಲ ಮಾಡೋದು.
ಹ್ಮ್
ಯಾಕೆಂದ್ರೆ ಇಲ್ಲೆಲ್ಲ ಚೆನ್ನಾಗಿ ಹೆಲ್ಪ್ ಮಾಡವ್ರೆ ಕಾಂಗ್ರೆಸ್ ಬಗ್ಗೆ.
ಹ್ಮ್
ಈಗ ನಾವು ಕಾಂಗ್ರೆಸ್ಗೆನೆ, ಕಾಂಗ್ರೆಸ್ ಕಡೆನೇ ನಾವು ಓಟ್ ಹಾಕೋದು.
ಅಂದ್ರೆ DK suresh ಅವರಿಂದ ಏನ್ ಕೆಲಸ ಆಗಿದೆ ಈ ಭಾಗದಲ್ಲಿ?
ಎಲ್ಲ ಈ ಕಡೆ ಸಣ್ಣ ಪುಟ್ಟ ಅವು ಇವು ಮಾಡಿರ್ತಾರೆ.
ಹ್ಮ್
ಈಗ ನಮಗೂ ಈಗ ಅಂಗಡಿಗಳು ಅವೆಲ್ಲ ಅವ್ರ ಕಡೆಯಿಂದ ಎಲ್ಲ ಜೀವನ ಮಾಡೋದು ನಾವಿಲ್ಲಿ.
ಹ್ಮ್ ಹ್ಮ್ ಇನ್ನು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರ ಬಗ್ಗೆ ಗೊತ್ತಾ ನಿಮ್ಗೆ ಏನಾದ್ರು?
ಹೌದು ಸರ್. ಇಲ್ಲ, ನಮ್ಗೇನು ಗೊತ್ತಿಲ್ಲ. ಒಟ್ಟಲ್ಲಿ ಆಗಿಂದ ಎಲ್ಲ ಇವರು ಜಾಸ್ತಿ ಇವರೇ ಓಡಾಡ್ತಾ ಇರೋದು, ಇವ್ರ ಬಗ್ಗೆನೇ ಜಾಸ್ತಿ ನಮಗೆ ಗೊತ್ತಿರೋದ್ರು.
ಹ್ಮ್ ಹ್ಮ್
ಹ್ಮ್ ಇನ್ ಬೇರೆಯವರು ಗೊತ್ತಿಲ್ದವ್ರ ಬಗ್ಗೆ ನಾವು ಗೊತ್ತದೆ ಅಂತ ಹೇಳೋಕ್ಕಾಗಲ್ಲ. ಏನೋ ಬ ಹೊಸ್ದಾಗ್ ಬರ್ತಾರೆ, ಆಗು ಹೋಗು ಅವ್ರಿಗೆ ಸೇರೋದು. ಒಟ್ಟಿನಲ್ಲಿ ನಾವು ಮಾಡ್ತಾ ಇರೋದು ವೃತ್ತಿ ಇವ್ರದೇನೆ ಇಲ್ಲಿ ಕಾಂಗ್ರೆಸ್ ಬಗ್ಗೆ.
ಹ್ಮ್ ಈಗ ನೀವು ಟಿವಿ ಫೋನ್ ಎಲ್ಲ ನೋಡ್ತಾ ಇದ್ರೆ ಒಂದಷ್ಟು ವಿಚಾರ ಗೊತ್ತಾಗಿರುತ್ತೆ. ಈಗ ಡಾಕ್ಟರ್ ಜಯದೇವ್ ನಿರ್ದೇಶಕರಾಗಿದ್ರು ಮಂಜುನಾಥ್ ಅವರು, ಜೊತೆಗೆ ದೇವೇಗೌಡರು ಅಳಿಯ DK suresh ಅವರಿಗೆ ಪ್ರಬಲ ಪೈಪೋಟಿ ಕೊಡ್ತಿದ್ದಾರೆ ಅಂತ ಒಂದಷ್ಟು ವಿಶ್ಲೇಷಣೆ ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಅದ್ಯಾವುದು ನಿಮ್ ಗಮನಕ್ಕೆ ಬಂದಿಲ್ಲವಾ ಹೇಗೆ ಅಂತ?
ಏನು ಬಂದಿಲ್ಲ ಸರ್ ಇಲ್ಲೆಲ್ಲ. ಒಟ್ಟಿನಲ್ಲಿ ಕನಕಪುರ ಕ್ಷೇತ್ರದಲ್ಲಿ ಜಾಸ್ತಿ ಕಾಂಗ್ರೆಸ್ ಬಗ್ಗೆನೇ ಇರುದ್ರು.
ಹ್ಮ್ DK suresh ಅವ್ರ ಬಗ್ಗೆ.
ಹ್ಮ್ ನಾವು ಅದ್ ಮಾತ್ರ ಹೇಳ್ಬೋದು ಹೊತ್ತೆ ಇನ್ ಬೇರೆದು ಇನ್ ಮಿಕ್ಕದ್ ಯಾವ್ದು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಒಟ್ಟಲ್ಲಿ ಆಗು ಹೋಗುದು ಅವ್ರ ಕಾ ಪಕ್ಷ ಇದೆ, ಗೆಲ್ಲುದು ಬಿಡುದು ಎಲ್ಲ ದೇವ್ರದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಹಾ, ಈಗ ಮಾಡೋದು ಜನಗಳ ಸಪೋರ್ಟು ಇರೋದು ಇಲ್ಲಿ ಕಾಂಗ್ರೆಸ್ಸೇ ಜಾಸ್ತಿ.
ಓಕೆ. ಈಗ ಹೇಗೆ ನಿಮ್ಮ ಕನಕಪುರ ಭಾಗ ಹೇಗೆ ಅಭಿವೃದ್ಧಿ ಆಗಿದೆಯಾ, ಯಾವ ರೀತಿಯಾಗಿ?
ಒಟ್ಟಲ್ಲಿ ಸಣ್ಣ ಪುಟ್ಟ ಎಲ್ಲ ಅವರೇ ಸರ್ ಮಾಡ್ತಾ ಇರೋದು, ಕಾಂಗ್ರೆಸ್ ಬಗ್ಗೆ ಅವರೇ ಮಾಡ್ತಾ ಇರೋದು.
ಹ್ಮ್
ಇಲ್ಲಿ ಬಿಜೆಪಿ ಅವರು ದಳದವರು ಯಾರು ಇಲ್ಲಿ ಕಣ್ಣು ಕಾಣಿಸಲ್ಲ.
ಹ್ಮ್
ಒಟ್ಲಲ್ಲಿ ಓಟು ಯಾವ ಟೈಮಿಗೆ ನಡೀತದೆ ಆ ಟೈಮಿಗೆ ಬರ್ತಾರೆ, ಇನ್ ಮಿಕ್ಕಿದ ಟೈಮಲ್ಲಿ ಯಾರು ಇರಲ್ಲ.
ಹ್ಮ್
ಓಡಾಡ್ತಾ ಇರೋರು ಜಾಸ್ತಿ ಇವರೇನೆ.
ಸೆಕ್ಯೂರಿಟಿ ಗಾರ್ಡ್ ಒಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಏನ್ ಹೇಳ್ತಾರಂತ. ಏನ್ ಹೇಳ್ತೀರಿ ಸರ್, ನಿಮ್ಮ ಎಲೆಕ್ಷನ್ ಸಂಬಂಧಪಟ್ಟ ಹಾಗೆ?
ಎಲೆಕ್ಷನ್ ಸಂಬಂಧಪಟ್ಟಂಗೆ ಏನು ಏನಪ್ಪ ಹೇಳ್ಬೇಕಂದ್ರೆ, ನಮ್ಮ ಕನಕಪುರ ತಾಲೂಕಲ್ಲಿ ಮತ್ತು ನಮ್ಮ ಡಿ ಕೆ ಸಾಹೇಬರು ಮತ್ತು ಸ ಅವ್ರ ತಮ್ಮ ಸ- ಸಹೋದರ ಸುರೇಶ್ ಸರ್ ಅವರು ಎಲ್ಲ ನಮ್ಗೆ ಅನುಕೂಲತೆ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಸುರೇಶ್.
ಎಲ್ಲ ಪ್ರತಿಯೊಂದು ನಮಗೆ ಬಡವರಿಗೆ ಸಹಾಯ ಮಾಡಿಕೊಟ್ಟಿದ್ದಾರೆ. ಗ್ಯಾಸ್ ಗ್ಯಾಸ್ ತವಿಂದ ಇರ್ಬೋದು, ಕರೆಂಟ್ ತವಿಂದ ಇರ್ಬೋದು, ಪ್ರತಿಯೊಂದು ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮಗೇನು ತೊಂದರೆ, ಯಾರಿಗೂ ತೊಂದರೆ ತೊಂದರೆ ಆಗದ ರೀತಿ ನೋಡ್ಕೊತಿದ್ದಾರೆ. ಅವ್ರ ಧನ್ಯವಾದಗಳು. ಪ್ರತಿ ನಮ್ಮ ಕನಕಪುರ ತಾಲೂಕಲ್ಲಿ ಅವರು ಸೋಲಿಸುವಂಥ ಪುಣ್ಯಾತ್ಮ ಯಾರು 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 ಇಲ್ಲ. ಹಂಗೆ ಈ ಪ- ಈಗ ಪಿ ಜೆ ಸಿಂಧಿಯಾರ್ ಅವರು ಇದ್ದರು, ಅವರು ಅವರು ಮೀರುವಂಥ ಕೆಲಸಗಳೆಲ್ಲ ಮಾಡಿದ್ದಾರೆ. ಈಗ ಇಲ್ಲಿ ನಮ್ಮ ಕೆ- ರೇವಣ್ಣ ಆಗಿರ್ಬೋದು ಮತ್ತು ನಮ್ಮ ಕ- ಕುಮಾರಸ್ವಾಮಿ ಅವರಾಗಿರ್ಬೋದು, ಅವ್ರ ಕ್ಷೇತ್ರದಲ್ಲಿ ಅವ್ರು ನೀಟಾಗಿ ನೋಡ್ಕೊತವ್ರೆ. ಅವ್ರು ಹೆಂಗೆ ಕಾಪಾಡ್ಕೊತವ್ರೆ, ಇಲ್ಲಿ ನಮ್ಮ ಡಿ ಕೆ ಸಾಹೇಬ್ರು ಮತ್ತು ಸುರೇಶ್ ಅವರು ನಮ್ಮನ್ನ ಇಲ್ಲಿ ಕಾಪಾಡ್ಕೊತಿದ್ದಾರೆ.
ಈ- ಈಗ ಡಾಕ್ಟರ್ ಬಂದಿಯಲ್ಲ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಪೈಪೋಟಿ ಅನ್ಸುತ್ತಾ?
ಪೈಪೋಟಿ ಅನ್ಸ್ಬೋದು. ಮತ್ತು ಒಟ್ಟಲ್ಲಿ ಈ ನಮ್ಮ ಡಿ ಕೆ ಸಾಹೇಬ್ ಸುರೇಶ್ ಅವ್ರನ್ನ ಸೋಲ್ಸೋಕೆ ಆಗಲ್ಲ ಅನ್ಸ್ ನನ್ನ ಮನ್ಸು ಅನ್ನಿಸ್ತದೆ. ಅವ್ರು ಯಾಕಂದ್ರೆ ಅವ್ರ ಬಗ್ಗೆ ನಮ್ಗೇನು ತಿಳುವಳಿಕೆ ಇಲ್ಲ, ಇನ್ನೂ ಇಲ್ಲ. ಅವ್ರು ಬಂದು ನಮಗೆ ಇಲ್ಲೇ ಏನೋ ಸಹಾಯ ಸಹಾಯ ಮಾಡಿ ಅವ್ರಕ್ಕಿಂತ ಮೇಲಾಗಿ ಕೆಲಸ ಕೆಲಸ ಮಾಡಿದ್ರೆ ಗೆಲ್ಬೋದು.
ಹ್ಮ್ ಹ್ಮ್
ಆ, ಈ ಒಟ್ಟಲ್ಲಿ ನಮ್ಮ ಸಾಹೇಬ್ರ ಬಗ್ಗೆ ನಮ್ಮ ಭರವಸೆ ಇದೆ, ಗೆದ್ದೇ ಗೆದ್ದಾರೆ.
ಹಾಗೆ ಇನ್ನೊಬ್ಬರನ್ನ ಮಾತಾಡ್ಸೋಣ, ಅವರ ಅಭಿಪ್ರಾಯ ಏನ್ ಕೇಳೋಣ. ಸರ್, ಈಗ ನಿಮ್ ಚುನಾವಣೆ ಸಂಬಂಧಪಟ್ಟ ಹಾಗೆ ಬಹಳ ಚರ್ಚೆ ಮಾಡ್ತಾ ಇದೀವಿ. DK suresh ಅವರು, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು, ವೈಯಕ್ತಿಕವಾಗಿ ನಿಮ್ಗೆ ಯಾರ ಪರ ಒಲವು ಸರ್?
DK suresh ಅವರು ಅವರು ಬಹಳ ತುಂಬ ಕೆಲಸಗಳು ಮಾಡಿದ್ದಾರೆ ನಮ್ಮ ಕ್ಷೇತ್ರಕ್ಕೆ.
ಯಾಕೆ DK suresh ಅವರು? ಹ್ಮ್ ಹ್ಮ್ ಹಾ
ತುಂಬ ಕೆಲಸ ಮಾಡಿದ್ದಾರೆ. ಸೋಲಿಲ್ಲದ ಸರ್ದಾರ್ ಅವರು, ಜನ ಸೇವಕರು, ಬಡವರ ಬಂಧು, ಜನನಾಯಕ, ಬೇಜಾನ್ ಎಲ್ಲ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಸರ್ ನಮ್ಮ ಕನಕಪುರ ಕ್ಷೇತ್ರಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಅವರಿಗೆ ಸೋಲಿಲ್ಲದ ಸರ್ದಾರ.
ಹ್ಮ್ ಹ್ಮ್ ಇನ್ನು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರ ಬಗ್ಗೆ ಗೊತ್ತಾ ನಿಮ್ಗೆ ಅವರು?
ಹಾಂ, ಚೆನ್ನಾಗಿ ಗೊತ್ತಿಲ್ಲ ಸರ್, ಅವ್ರು ಹೊಸ ಪರಿಚಯ, ಮುಖ ನೋಡಿಲ್ಲ.
ಹ್ಮ್ ಅಲ್ಲ, ಅವ್ರ ಬಗ್ಗೆ ಕೇಳ್ಪಟ್ಟಿದ್ರಾ?
ಹಾಂ, ನೋಡಿ ಹೇಳೋಕ್ಕಾಗಲ್ಲ, ಕೇಳಿಲ್ಲ ಸರ್.
ಜಯದೇವ ಆಸ್ಪತ್ರೆ.
ಜಯದೇವ ಹಾಸ್ಪಿಟಲ್ ಕೇಳಿದ್ದೀವಿ, ಚುನಾವಣೆ ಬಗ್ಗೆ ಕೇಳಿಲ್ಲ.
ಹ್ಮ್ ಹ್ಮ್
DK suresh ಪಕ್ಕ ಗೆಲ್ತಾರೆ. ಹಾಂ ಹಾಂ, ತುಂಬ ಕೆಲಸ ಮಾಡಿದೆ ಸರ್.
ಹ್ಮ್ ಓಕೆ, ಹಿಂಗ್ ಕೆಲಸ ಮಾಡಿದಾರೆ ನಿಮ್ ಭಾಗದಲ್ಲಿ? DK suresh ಅವರ ಹುಟ್ಟೂರಿನ ಒಂದು ಟೀ ಸ್ಟಾಲ್ ಇದ್ದೀನಿ. ಸ್ವಲ್ಪ ಮುಂದೆ ಹೋದ್ರೆ DK suresh ಅವರ ಮನೆ ಬಹಳ ಸಮೀಪದಲ್ಲಿದ್ದೀವಿ. ನೋಡಿ ಏನಂತಾರೆ ಊರಿನ ಜನ ಅಂತ. ಏನಂತೀರಿ ಸರ್, DK suresh ಅವರ ಮನೆ ಹತ್ರನೇ ಇದೀವಿ, ಈ ಸರ್ತಿ ಎಲೆಕ್ಷನ್ ಬೇರೆ, ನೀವೇನಂತೀರಿ?
DK suresh ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ.
ಹಾ ಹ್ಮ್ ಹ್ಮ್
ಇಲ್ಲಿ ಯಾವುದೋ ಇದು ಇಲ್ಲ, ಗೆಲ್ತಾರೆ. ಒಳ್ಳೊಳ್ಳೆ ಸೌಲಭ್ಯ ಮಾಡಿದ್ದಾರೆ, ನೀರಿನ ಸೌಲಭ್ಯ ಎಲ್ಲ ಪ್ರತಿಯೊಂದು ಬಡವರು ಹೆಣ್ಮಕ್ಳುಗಳಿಗೆ ದುಡ್ಡು ಅವೆಲ್ಲ ಕೊಟ್ಟು ಕಲ್ಯಾಣ ಎಲ್ಲ ಮಾಡಿದ್ದಾರೆ.
ಹ್ಮ್
ಏನು ತೊಂದರೆ? DK ಶಿವಕುಮಾರ್ ಸುರೇಶ್ ಗೆದ್ದೇ ಗೆಲ್ತಾರೆ.
ಹಾ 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 ಹೆಂಗೆ ಇವರು ಡಾಕ್ಟರ್ ಸಿ ಎನ್ ಮಂಜುನಾಥ್ ಗೊತ್ತಾ ನಿಮ್ಗೆ?
ಹಾಂ, ಅವ್ರಿಗೆ ಗೊತ್ತು, ಅವ್ರ ಬಗ್ಗೆ ಜಾಸ್ತಿ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಡಾಕ್ಟ್ರು.
ಅವರು ಒಬ್ಬರು ಇವರು ಡಾಕ್ಟ್ರು, ಒಳ್ಳೆ ವ್ಯಕ್ತಿ.
ಹ್ಮ್
ಆದರೆ DK suresh ಅವರು ಇಲ್ಲಿ ಕೆಲಸ ಮಾಡಿದ್ದಾರೆ, ಬೇಜಾನ್ ಕೆಲಸ ಮಾಡಿದ್ದಾರೆ.
ಹ್ಮ್
ಗೆದ್ದೆ ರಾಮನಗರ, ಚನ್ನಪಟ್ಟಣ, ಕನಕಪುರ, ಇಲ್ಲಿ ಏ ಒಂದು ಕ್ಯಾನ್ವಾಸ್ ಮಾಡಿದ್ರೆ ಗೆದ್ದೆ ಗೆಲ್ತಾರೆ ಪಕ್ಕ.
ಹ್ಮ್ ಓಕೆ ಓಕೆ ಹಾ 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 ಹಾ
ಇಲ್ಲಿ ಲಕ್ಷ ಚಿಲ್ಲರೆ ಮೇಲೆ ಲೀಡರ್ ಗೆಲ್ತಾರೆ, ಕ್ಯಾನ್ವಾಸ್ ಮಾಡಿದ್ರೆ ಗೆಲ್ತಾರೆ.
ಹಾ ಹಾ ಅಂದ್ರೆ ಈಗ ನಿಮ್ಗೆ ಏನು ಊರ್ನವ್ರ ಅನ್ನೋ ಅಭಿಮಾನನ ಹೇಗೆ?
ಊರ್ನೂರ ಅಭಿಮಾನ, ಕೆಲಸ ಅಭಿವೃದ್ಧಿ, ಕೆಲಸ ಅಭಿವೃದ್ಧಿ ಮಾಡವ್ರೆ, ಜನ ಒಳ್ಳೊಳ್ಳೆ ಕೆಲಸ ಮಾಡವ್ರೆ, ಅವ್ರ ಹೆಸರು ತಗೊಂಡಿದ್ದಾರೆ.
ಹ್ಮ್ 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 ಓಕೆ ಹಾ
ಯಾವುದೇ ಕಾರಣಕ್ಕೂ ಸೋಲು ಇದಿಲ್ಲ.
ಗೆದ್ದೇ ಗೆಲ್ತಾರೆ ಅವ್ರು.
ಇಲ್ಲಿ ಊರಿಗೆ ಬರ್ತಿರ್ತಾರ ಆಗಾಗ?
ಹಾ, ಬರ್ತಾ ಇರ್ತಾರೆ. ಒಂದ್ ತಿಂಗಳು ಒಂದಪ್ಪ, ಎರಡು ತಿಂಗಳು ಒಂದಪ್ಪ ಬರ್ತಾರೆ. ಏನು ತೊಂದರೆ ಇಲ್ಲ, ಇಲ್ಲೇನು ತೊಂದರೆ ಇಲ್ಲ. ಇಲ್ಲಿ ಕ್ಯಾನ್ವಾಸ್ ಮಾಡಿದ್ರೆ ಗೆಲ್ತಾರೆ ಕಣ್ರಿ ಅವರು.
ಹೌದಾ? ಈಗ ನಿಮ್ ನಿಮ್ ಜೊತೆ ಮಾತಿಗೆಲ್ಲ ಸಿಗ್ತಾರಾ?
ಚನ್ನಪಟ್ಟಣ ಮೂರು ಕ್ಷೇತ್ರದಲ್ಲೂ ಮೂರು ಕ್ಷೇತ್ರದಲ್ಲೂ ಕೂಡ ಅವರು ಆ ಹೆಸರು ತಗೊಂಡವರು.
ಓಕೆ, ಅಲ್ಲ ಮಾತಿಗೆಲ್ಲ ಸಿಗ್ತಾರಾ ನಿಮ್ಗೆ?
ಹಾ, ಮಾತಾಡ್ಬೋದು, ಯಾರು ಬೇಕಾದ್ರೆ ಮಾತಾಡ್ಬೋದು. ಈ ಎಲೆಕ್ಷನ್ ಬಂದಾಗ ನಾವು ಮಾತಾಡ್ತೀವಿ, ಅಲ್ಲಿಗೂ ಹೋಗ್ತೀವಿ. ಸದಾಶಿವನಗರ ನಮಗೂ ಗುಬ್ಲಾಳದಲ್ಲಿ ಒಂದು ಜಾಗನ ಮಾಡ್ಕೊಂಡಿದ್ರು ಬೇಕರಿಗೆ, ನಮಗೂ ಹೆಲ್ಪ್ ಮಾಡಿದ್ರು.